ಸ್ನೇಹಿತರೆ ನಮಸ್ಕಾರ. ಫೇಸ್ಬುಕ್ ನಲ್ಲಿ ನೀವು ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಈ ಜೋಡಿಗಳು ಕಿಸ್ ಮಾಡುವ ವಿಡಿಯೋ ಇರುವ ಜಾಹೀರಾತನ್ನ ನೀವು ನೋಡಿರ್ತೀರಲ್ವಾ? ಕಿಸ್ ಮಾಡೋದು ಸರಿ, ಇನ್ನು ಪಬ್ಲಿಕ್ ಅಲ್ಲಿ ಪ್ರೇಮಿಗಳು ಕಿಸ್ ಮಾಡಿದ್ರೆ ತಪ್ಪು, ಪಬ್ಲಿಕ್ ಅಲ್ಲಿ ಹುಚ್ಚೊಯ್ಬೋದು, ಆದ್ರೆ ಕಿಸ್ ಮಾಡಂಗಿಲ್ಲ. ಇಂಥ ಸಮಸ್ಯೆಗಳೆಲ್ಲ ಇರುವಾಗ ಯಾವುದೋ ಹೆಣ್ಣಿಗೆ ಯಾರೋ ಗಂಡಸು ಕಿಸ್ ಮಾಡುವಂತಹ ವಿಡಿಯೋಗಳು ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಬರ್ತಾ ಇವೆ. ಈ ಜಾಹೀರಾತುಗಳಲ್ಲಿ ಬರುವಂತಹ ಎಐ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಯಾರಿಗೆ ಕಿಸ್ ಮಾಡಬೇಕು ಅನ್ಸುತ್ತೋ ಅವರಿಗೆ ಕಿಸ್ ಮಾಡ್ಬೋದು ಅಥವಾ ಮಾಡಿಸ್ಬೋದು. ಇಂತಹ ಒಂದು ದರಿದ್ರ ಆ್ಯಪ್ಗಳು ಈಗ ಬರ್ತಾ ಇವೆ. ಏನಿದು ಕಿಸ್ ಮಾಡೋದಕ್ಕೆ ಇರುವಂತಹ ಆ್ಯಪ್ಗಳು? ಈ ಬಗ್ಗೆ ಮಾತಾಡೋಣ. ನಾನು ಚರಣ್ ಐವರ್ನಾಡ್. ನೀವಿನ್ನು Peepal ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೆ ಟ್ವಿಟ್ಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. 2021ಕ್ಕೆ ಹೋಲಿಸಿದ್ರೆ 2022ರಲ್ಲಿ ಭಾರತದಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಏನಿದೆ, ಅವರ ವಿರುದ್ಧದ ಅಪರಾಧಗಳು 4% ಹೆಚ್ಚಳವಾಗಿವೆ. 2022ರಲ್ಲಿ 4,45,256 ಪ್ರಕರಣಗಳು ವರದಿಯಾಗಿದ್ವು. 2021ರಲ್ಲಿ 4,28,278 ಪ್ರಕರಣಗಳು ವರದಿಯಾಗಿವೆ. ಇದರಲ್ಲಿ 7.1% ಪ್ರಕರಣಗಳು IPC ಅಡಿ ಅತ್ಯಾಚಾರ ಎಂದು ವರದಿಯಾಗಿವೆ. ಇವೆಲ್ಲದರ ನಡುವೆ ವರ್ಚುವಲ್ ನ್ಯೂಡಿಫಿಕೇಶನ್ ಮಾಡುವ, ಅಂದ್ರೆ ವರ್ಚುವಲ್ ಆಗಿ ಬೆತ್ತಲೆ ಮಾಡುವಂತ, ಕಿಸ್ ಮಾಡಿಸುವಂತಹ ಅಪ್ಲಿಕೇಶನ್ಗಳ ಹಾವಳಿ ಮೆಟಾ ಅಂದ್ರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಮಿತಿ ಮೀರಿ ಬರ್ತಾ ಇದೆ. ನಿಮಗೆ ಯಾರು ಬೇಕೋ ಅವರಿಗೆ ಹೇಗೆ ಕಿಸ್ ಮಾಡ್ಬೋದು, ಅವರ ಬಟ್ಟೆಯನ್ನು ಹೇಗೆ ಬಿಚ್ಚಿಸ್ಬೋದು ಅಂತ ಇಂತಹ ದರಿದ್ರ ಗಬ್ಬು ಅಪ್ಲಿಕೇಶನ್ಗಳಿಗೆ ಮೆಟಾ ಪ್ರಚಾರ ಕೊಡ್ತಾ ಇದೆ. ಡೆಸ್ಪರೇಟ್ಗಳು ಈ ಆ್ಯಪ್ಗಳ ಮೊರೆ ಹೋಗಿ ತಮ್ಮ ಒಳಗಿನ ಚಟವನ್ನ ತೀರಿಸ್ಕೊಳ್ತಾರೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿಗೆ ಕಿಸ್ ಮಾಡುವ ವಿಡಿಯೋ ಕೂಡ ಬಂದಿದೆ. ಇನ್ನು ಸಿನಿಮಾದವರ ಕತೆ ಹೇಳಿ ಸುಖ ಇಲ್ಲ. ಯಾರ್ಯಾರಿಗೋ ಜನರು ಮನೆಯಲ್ಲಿ ಕೂತು ಈ ಆಪ್ ಅನ್ನ ಬಳಸಿ ಕಿಸ್ ಮಾಡಿಸ್ತಾರೆ. ಈ ರೀತಿಯ ಮಾರ್ಫ್ ಮಾಡಿದ ವಿಡಿಯೋಗಳನ್ನ ಬಳಸಿ ಬ್ಲಾಕ್ ಮೇಲ್ ಮಾಡಿ ಹಣ ದರೋಡೆ ಮಾಡುವ ಹೊಸ ಕಾಲದ ಡಕಾಯಿತರು ಸೃಷ್ಟಿಯಾಗಿದ್ದಾರೆ. ಈ ಹಿಂದೆ ಫೋಟೋಗಳನ್ನ ಎಡಿಟ್ ಮಾಡಿ, ಡೀಪ್ ಎಡಿಟ್ ಮಾಡಿ ದರೋಡೆ ಮಾಡ್ತಾ ಇದ್ರು. ಈಗ ವಿಡಿಯೋ ಬಳಸಿ ಹೆದರಿಸಿ ಬೆದರಿಸಿ ಹಣ ದರೋಡೆ ಮಾಡ್ತಾ ಇದ್ದಾರೆ. ಯಾರೋ ಒಬ್ಬ ಹೆಂಗಸು ಇನ್ಯಾರೋ ಒಬ್ಬ ಗಂಡಸಿಗೆ ಕಿಸ್ ಮಾಡುವಂತೆ ಎಡಿಟ್ ಮಾಡಿ, ಇದನ್ನ ನಿನ್ನ ಗಂಡನಿಗೆ ನಾನು ಕಳಿಸ್ತೇನೆ ಅಂತ ಹೆದರಿಸಿ ಟಾರ್ಚರ್ ಕೊಟ್ಟು ಈ ಡಕಾಯಿತರು ಹಣ ಲೂಟಿ ಮಾಡ್ತಾ ಇದ್ದಾರೆ. ಮೊದಮೊದಲು ಸಿನಿಮಾ ತಾರೆಯರ ನಡುವೆ ಅಫೇರ್ ಇದೆ ಅಂತ ಒಂದು ರೀತಿಯ ವಿಡಿಯೋವನ್ನ ಹರಿಯಬಿಡ್ತಾರೆ. ಆ ಸಿನಿಮಾ ತಾರೆಯರು ಪರಸ್ಪರ ಕಿಸ್ ಮಾಡುವಂತೆ ಒಂದು ವಿಡಿಯೋವನ್ನ ಸೃಷ್ಟಿ ಮಾಡ್ತಾರೆ. ಕೋಟಿ ಕೋಟಿ ಜನ ಈ ವಿಡಿಯೋವನ್ನ ನೋಡಿ ತಮ್ಮದೇ ಆದ ಕಥೆಯನ್ನ ಕಟ್ಟಿ ಕಮೆಂಟ್ ಮಾಡ್ತಾರೆ. ಇನ್ನು ಇಂತಹ ಗಲೀಜು ವಿಡಿಯೋಗಳನ್ನ ಫೇಸ್ಬುಕ್ ತೆಗೆದು ಹಾಕ್ತದ್ಯಾ ಅಂತ ಅನ್ಕೊಂಡ್ರಾ? ನೋ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ. ಇದನ್ನ ಫೇಸ್ಬುಕ್ ನಿಂದ ಪರ್ಮನೆಂಟ್ ಆಗಿ ಡಿಲೀಟ್ ಮಾಡೋದಕ್ಕೆ ಅಂತಹ ಮಾನದಂಡವೇ ಫೇಸ್ಬುಕ್ ನಲ್ಲಿ ಇಲ್ಲ. ಇವು ಫೇಸ್ಬುಕ್ ನ ಕಮ್ಯುನಿಟಿ ಗೈಡ್ ಲೈನ್ ಅನ್ನ ಉಲ್ಲಂಘಿಸೋದಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಗಿದೆ ಅಂದ್ರೆ ಅಸ್ತಿತ್ವದಲ್ಲಿ ಇಲ್ಲದ ಒಂದು ಸಂಗತಿಯನ್ನ ಸೃಷ್ಟಿ ಮಾಡುವವರೆಗೆ ಅದು ಬೆಳೆದಿದೆ. ಗೊತ್ತು ಪರಿಚಯ ಇಲ್ಲದ ಇಬ್ಬರು ಕಿಸ್ ಮಾಡುವಂತೆ ವಿಡಿಯೋ ತಯಾರು ಮಾಡುವುದು ತುಂಬಾ ಸುಲಭದ ಕೆಲಸ ಈಗ. ಇದಕ್ಕೆ ನೀವು ಸಾಫ್ಟ್ವೇರ್ ಬಗ್ಗೆ ದೊಡ್ಡದಾಗಿ ಕಲಿಯಬೇಕಾಗಿಲ್ಲ, ಕೋಡಿಂಗ್ ಕಲಿಯಬೇಕಾದ ಅವಶ್ಯಕತೆ ಇಲ್ಲ. ಆಪ್ ಒಂದು ಇದ್ರೆ ಸಾಕು, ಆ ಆಪ್ ಅನ್ನು ಡೌನ್ಲೋಡ್ ಮಾಡಿಕೊಂಡು ಫೋಟೋ ಅಪ್ಲೋಡ್ ಮಾಡಿ ಕಿಸ್ ಮಾಡಿಸುವುದು ಅಷ್ಟೇ ಸುಲಭ. ಮೇಲ್ನೋಟಕ್ಕೆ ಇದು ಮಜಾ ತೆಗೆದುಕೊಳ್ಳಲು ಜಸ್ಟ್ ಫಾರ್ ಫನ್ಗಾಗಿ ಮಾಡೋದು ಅಂತ ಅನ್ಕೊಂಡ್ರು ಕೂಡ ಇದರಷ್ಟು ಮನೆ ಹಾಳು ಕೆಲಸ ಬೇರೆ ಯಾವುದೂ ಇಲ್ಲ. ನೀವು ಒಂದು ಆಪ್ ಅನ್ನ ಬಳಸಿ ಫೋಟೋದಲ್ಲಿರುವ ವ್ಯಕ್ತಿಯ ಬಟ್ಟೆಯನ್ನು ಕೂಡ ಬಿಚ್ಚಿಸಬಹುದು, ಬೆತ್ತಲು ಮಾಡಬಹುದು. ಇದು ಇಂಟರ್ನೆಟ್ ನಲ್ಲಿ ಒಬ್ಬ ವ್ಯಕ್ತಿಯ ಗೌಪ್ಯತೆಗೆ, ಘನತೆಗೆ, ಆತನ ಸುರಕ್ಷತೆಗೆ ದೊಡ್ಡ ಹೊಡೆತವನ್ನ ಕೊಡುತ್ತದೆ. ಈ ರೀತಿ ಜನರ ಬೆತ್ತಲೆ ಫೋಟೋ ವಿಡಿಯೋಗಳನ್ನ ಸೃಷ್ಟಿ ಮಾಡುವಂತಹ ಆಪ್ಗಳನ್ನ ನೀವು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ಅವೇ ನಿಮ್ಮ ಬಳಿಗೆ ಬರ್ತವೆ, ಅವೇ ನಿಮ್ಮ ಫೇಸ್ಬುಕ್ ನಲ್ಲಿ ಕಾಣಿಸಿಕೊಳ್ತವೆ. ಇದನ್ನ ಬಳಸಿ ಯಾರನ್ನೂ ಕೂಡ ಸುಲಭವಾಗಿ ಬಟ್ಟೆ ಬಿಚ್ಚಿಸಿ ಬೆತ್ತಲೆ ಮಾಡಬಹುದು. ಇವುಗಳು ಜನರ ಫೇಸ್ಬುಕ್ ನ ಮೇಲೆ ಆಗಾಗ ಕಾಣಿಸಿಕೊಂಡು ಅವರನ್ನ ಈ ರೀತಿಯ ಮನೆ ಹಾಳು ಕೆಲಸ ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತದೆ. ಮುಖ್ಯವಾಗಿ ಇವು ಚೀನಾ ಮತ್ತೆ ವಿಯೆಟ್ನಾಂನಲ್ಲಿ ಹುಟ್ಟಿದಂತಹ ಆಪ್ಗಳು. ಜಗತ್ತಿನಾದ್ಯಂತ ಇರುವ ಜನರನ್ನ ಮರಳು ಮಾಡಿದೆ ಈ ಆ್ಯಪ್ಗಳು. ಮಕ್ಕಳು, ವೃದ್ಧರು ಎನ್ನುವಂತಹ ಭೇದವಿಲ್ಲದೆ ಈ ಆ್ಯಪ್ಗಳು ಎಲ್ಲರ ಕೈಗೂ ತಲುಪಿವೆ. ಇವುಗಳ ಜಾಹೀರಾತು ಲಕ್ಷ ಲಕ್ಷಕ್ಕೂ ಜನವನ್ನ ತಲುಪಿವೆ. ರಿಮೂವ್ ಎನಿಥಿಂಗ್, ಏನನ್ನಾದ್ರೂ ಕೂಡ ಬಿಚ್ಚಬಹುದು ಅಂತ ಬರೆದು ಈ ಆ್ಯಪ್ಗಳು ಜಾಹೀರಾತನ್ನ ಪ್ರಚಾರ ಮಾಡ್ತವೆ. ಅದರ ಮೇಲೆ ಡೌನ್ಲೋಡ್ ಆಪ್ಷನ್ ಕೂಡ ಇರ್ತದೆ. ಮಾತ್ರವಲ್ಲ, ಈ ಜಾಹೀರಾತುಗಳು ಫೇಸ್ಬುಕ್ ನಲ್ಲಿ ಸ್ಪಾನ್ಸರ್ಡ್ ಕೂಡ ಆಗಿವೆ. ಇವು 18 ವರ್ಷಕ್ಕಿಂತ ಕೆಳಗಿನ ಮಕ್ಕಳನ್ನು ಕೂಡ ತಲುಪುತ್ತವೆ. ಇನ್ನು ಇದಕ್ಕೆ ಸ್ಪಾನ್ಸರ್ ಮಾಡುವ, ಇವನ್ನ ಡಿಲೀಟ್ ಮಾಡದ ಫೇಸ್ಬುಕ್ ಇಂತಹ ಮನೆ ಹಾಳು ಕಂಟೆಂಟ್ಗಳ ಬಗ್ಗೆ ಏನು ಹೇಳುತ್ತದೆ ಅಂತ ನೋಡೋಣ. ವಯಸ್ಕರ ನಗ್ನತೆ ಮತ್ತೆ ಲೈಂಗಿಕ ಚಟುವಟಿಕೆ ಬಗ್ಗೆ ಮೆಟಾದ ಜಾಹೀರಾತು ಮಾನದಂಡಗಳನ್ನ ನೀವು ನೋಡಿದ್ರೆ ಈ ಜಾಹೀರಾತುಗಳು ಮೆಟಾದ ಯಾವುದೇ ನೀತಿಯನ್ನ ಉಲ್ಲಂಘಿಸುತ್ತಿಲ್ಲ ಎನ್ನುವುದು ಕಂಡುಬರುತ್ತದೆ. ಇಂತಹ ಕೃತ್ಯಗಳಿಂದಾಗಿ ಹೆಚ್ಚಿನ ರಕ್ಷಣೆಯನ್ನ ನೀಡ್ತೇವೆ ಎನ್ನುವಂತಹ ಮೆಟಾದ ಕಮ್ಯುನಿಟಿ ಗೈಡ್ಲೈನ್ಸ್ ಗಳನ್ನ ಈ ರೀತಿಯ ಜಾಹೀರಾತುಗಳು ಉಲ್ಲಂಘಿಸಿದಂತೆ ಆಗಲ್ಲ. ಇದರಿಂದಾಗಿ ಈ ರೀತಿಯ ಥರ್ಡ್ ರೇಟೆಡ್ ಫಿಲ್ದಿ ಆಪ್ಗಳ ಸಂತೆಯೇ ಫೇಸ್ಬುಕ್ ನಲ್ಲಿ ಬರ್ತಾ ಇದೆ. ಇನ್ನು ಈ ಆಪ್ಗಳಿಂದ ಜನರೇಟ್ ಮಾಡಿದಂತಹ ಕಂಟೆಂಟ್ ಗಳನ್ನ ಪೋಸ್ಟ್ ಮಾಡೋದಕ್ಕಂತಲೇ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ಗಳಲ್ಲಿ ದಂಡಿ ದಂಡಿಯಾಗಿ ಪೇಜ್ಗಳು ಹುಟ್ಟಿಕೊಳ್ತಾ ಇವೆ. ಇವುಗಳಲ್ಲಿ ಹೆಚ್ಚಿನವು ತಮ್ಮ ಫಾಲೋವರ್ಸ್ ಗಳನ್ನ ಹೆಚ್ಚಿಸಿಕೊಳ್ಳಲು ಈ ರೀತಿಯ ನೀಚ ಮಟ್ಟಕ್ಕೆ ಇಳಿತವೆ. ಇನ್ಸ್ಟಾಗ್ರಾಮ್ ನಲ್ಲಿ ಫಾಲೋವರ್ಸ್ ಜಾಸ್ತಿ ಮಾಡ್ಕೊಳ್ಳೋದು ಅಂದ್ರೆ ಈಗಿನ ಕಾಲದಲ್ಲಿ ಶ್ರೀಮಂತರಾದಂತೆ ಎನ್ನುವ ನಂಬಿಕೆ ಹುಟ್ಟಿದೆ.
ವರ್ಚುವಲ್ ಆಗಿ ಬದುಕಿನ ಹೆಚ್ಚಿನ ಸಮಯವನ್ನ ಕಳೆಯುವ ಜನರಿಗೆ ವರ್ಚುವಲ್ ಫ್ಯಾನ್ಸ್ಗಳೇ ಬೇಕು. ಒಂದು ವೇಳೆ ಈ ಲಕ್ಷಾಂತರ ಫಾಲೋವರ್ಸ್ ಇರುವಂತ ಅವರ ಪೇಜ್ ಹೊಗೆ ಹಾಕೊಂಡ್ರೆ ಅವರು ಮಾನಸಿಕವಾಗಿ ಕುಗ್ಗಿ ಖಿನ್ನತೆಗೆ ಜಾರ್ತಾರೆ. ಇದೊಂಥರ ವಿಚಿತ್ರ ಬಾಳ್ವೆ. ಈ ಹಿಂದೆ ಸಿನಿಮಾ ನಟರ ಪರ್ಸನಲ್ ಪೇಜ್ಗಳನ್ನ ಹ್ಯಾಂಡಲ್ ಮಾಡುವವರು ಒಬ್ರು ಇರ್ತಾರೆ, ಅವರ PR ಗಳು ಯಾರಾದ್ರೂ ಇರ್ತಾರೆ. ಅವರು ಖಾತೆಯನ್ನ ತೆರೆದ ಆರಂಭದಲ್ಲಿ ಅದಕ್ಕೆ ಸಿನಿಮಾ ನಟಿಯರ ಹೆಸರನ್ನ, ಪಾರ್ನ್ ಸ್ಟಾರ್ಗಳ ಹೆಸರನ್ನ ಕೊಡ್ತಾರೆ. ಜನರು ದಂಡು ದಂಡಾಗಿ ಮುಗಿಬಿದ್ದು ಆ ಪೇಜನ್ನ ಫಾಲೋ ಮಾಡ್ತಾರೆ. ಫಾಲೋವರ್ಸ್ ಕೋಟಿ ಕೋಟಿ ದಾಟಿದ ಮೇಲೆ ಇದ್ದಕ್ಕಿದ್ದಂತೆ ಆ ಪೇಜ್ನ ಹೆಸರು ಆ ಸಿನಿಮಾ ನಟನ ಹೆಸರಿಗೆ ಬದಲಾಗ್ತದೆ. ಇನ್ನು ಕಂಟೆಂಟ್ಗಳ ಹೆಸರಿನಲ್ಲಿ ಫಾಲೋವರ್ಸ್ಗಳನ್ನು ಹೆಚ್ಚಿಸಿಕೊಳ್ಳುವವರ ಬೇರೆ ಬೇರೆ ಅವತಾರಗಳ ಕತೆ ಹೇಳಿ ಸುಖ ಇಲ್ಲ. ಇಂಥದ್ದೇ ಒಂದು ಚೀಪ್ ಟ್ರಿಕ್ ಈ ಆಪ್ಗಳನ್ನ ಬಳಸಿಕೊಂಡು ಕಿಸ್ಸಿಂಗ್ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿ ಪೋಸ್ಟ್ ಮಾಡೋದು ಇರಲಿ. ಇನ್ನು ಈ ಆಪ್ಗಳನ್ನ ಬಳಸಿ ಬೆತ್ತಲೆ ವಿಡಿಯೋ ಎಡಿಟ್ ಮಾಡಿ ಕಿಸ್ಸಿಂಗ್ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲ್ ಮಾಡುವವರ ಸಂತೆಯೇ ಬಂದಿದೆ. ದೆಹಲಿಯಲ್ಲಿ ಎಐ ಬಳಸಿ 24 ವರ್ಷದ ಹುಡುಗನೊಬ್ಬ ವಿದ್ಯಾರ್ಥಿನಿಯನ್ನ ಆಕೆಯ ನಗ್ನ ವಿಡಿಯೋವನ್ನ ಮಾಡಿ ಅದನ್ನ ಲೀಕ್ ಮಾಡ್ತೇನೆ ಅಂತ ಹೆದರಿಸಿ ಸುಲಿಗೆ ಮಾಡಿದ್ದಾನೆ. ಈ ಕೃತ್ಯ ಎಸಗಲು ಆತ ಇಂಥದ್ದೇ ಒಂದು ಎಐ ಆಪ್ ಅನ್ನ ಬಳಸಿದ್ದಾನೆ. 2024ರ ಡಿಸೆಂಬರ್ನಲ್ಲಿ ಉತ್ತರ ಪ್ರದೇಶದ ಮೀರತ್ನ ವ್ಯಕ್ತಿಯೊಬ್ಬ ಹೈದರಾಬಾದ್ನ ಹುಡುಗಿಯೊಬ್ಬಳ ಇನ್ಸ್ಟಾಗ್ರಾಮ್ ಫೋಟೋವನ್ನ ಬಳಸಿಕೊಂಡು ಡೀಪ್ ಫೇಕ್ ಇಮೇಜ್ ಮಾಡಿ ಬೆದರಿಸಿ ಕಿರುಕುಳ ಕೊಟ್ಟಿದ್ದಾನೆ. 2024ರ ನವೆಂಬರ್ನಲ್ಲಿ ಮಹಾರಾಷ್ಟ್ರದ ವ್ಯಕ್ತಿಯೊಬ್ಬ ಉತ್ತರ ಪ್ರದೇಶದ ಗೋರಖ್ಪುರದ ಯುವತಿಗೆ ಕೂಡ ಇಂಥದ್ದೇ ಕಿರುಕುಳವನ್ನ ಕೊಟ್ಟಿದ್ದಾನೆ. ಈಗ ಇಂತಹ ದರಿದ್ರ ಆಪ್ಗಳು ಫೇಸ್ಬುಕ್ನಲ್ಲಿ ಸುಲಭವಾಗಿ ಕಾಣಿಸಿಕೊಳ್ತಾ ಇವೆ. ಇಂತಹ ಕೃತ್ಯಗಳು ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ಇಂತಹ ಪ್ರಕರಣಗಳು ಮೆಟಾವನ್ನ ಬಳಸಿ ನಡೆದಿವೆ ಅಂತ ಮೆಟಾ ಮೇಲ್ವಿಚಾರಣಾ ಮಂಡಳಿ 2024ರ ಜುಲೈನಲ್ಲಿ ಒಪ್ಪಿಕೊಂಡಿದ್ದು, ಅಂತಹ 2 ಪ್ರಕರಣಗಳು ಭಾರತದಲ್ಲಿ ನಡೆದಿವೆ ಮತ್ತೆ ಒಂದು ಪ್ರಕರಣ ಅಮೆರಿಕದಲ್ಲಿ ನಡೆದಿದೆ. ಈ ಪ್ರಕರಣಗಳಲ್ಲಿ ವೈರಲ್ ಆಗಿದ್ದಂತ ಎಐ ಜನರೇಟೆಡ್ ಫೋಟೋಗಳನ್ನ ರಿಮೂವ್ ಮಾಡಿದಾಗಿ ಮೆಟಾ ಹೇಳಿದೆ. ಭಾರತದಲ್ಲಿ 54.8% ನಷ್ಟು ಮಹಿಳೆಯರು ಸೈಬರ್ ಕಿರುಕುಳವನ್ನ ಅನುಭವಿಸ್ತಾರೆ ಅಂತ ರಾಷ್ಟ್ರೀಯ ಮಹಿಳಾ ಆಯೋಗ ಹೇಳುತ್ತದೆ. ನ್ಯಾಷನಲ್ ಕಮಿಷನ್ ಫಾರ್ ವಿಮೆನ್ ನ ಆನ್ಯುವಲ್ ರಿಪೋರ್ಟ್ 2021-22ರ ಪ್ರಕಾರ 917 ಮತ್ತೆ 2022-23ರ ವರದಿಯ ಪ್ರಕಾರ 840 ಪ್ರಕರಣಗಳು, ಇಂತಹ ಪ್ರಕರಣಗಳು ಬಂದಿವೆ. ಇಷ್ಟು ಮಾತ್ರವೇ, ಇನ್ನು ದಾಖಲಾಗದ ಪ್ರಕರಣಗಳು ಎಷ್ಟಿವೆಯೋ ಏನು. ಇನ್ಸ್ಟಿಟ್ಯೂಟ್ ಆಫ್ ಡೆವಲಪ್ಮೆಂಟ್ ಸ್ಟಡೀಸ್ನ ಮತ್ತೊಂದು ಅಧ್ಯಯನ ಶೇಕಡ 16ರಿಂದ 58% ಮಹಿಳೆಯರು ಜಾಗತಿಕವಾಗಿ ಈ ರೀತಿಯ ಕಿರುಕುಳವನ್ನು ಅನುಭವಿಸ್ತಾರೆ ಅಂತ ಹೇಳುತ್ತದೆ. ಹೀಗೆಲ್ಲ ಇರುವಾಗ ಮಾರ್ಕೆಟ್ಗೆ ಹೊಸ ಹೊಸ ಮನೆ ಹಾಳು ಆಪ್ಗಳು ಬರ್ತಾ ಇವೆ. ಯಾರನ್ನ ಬೇಕಾದ್ರೂ ಚುಂಬಿಸ್ಬೋದು, ಯಾರನ್ನ ಬೇಕಾದ್ರೂ ಬೆತ್ತಲು ಮಾಡ್ಬೋದು. ದಿನೇ ದಿನೇ ಮಾನವನ ಘನತೆಗೆ ಧಕ್ಕೆ ತರುವಂತ ಅನಾಗರಿಕ ಕೃತ್ಯಗಳನ್ನ ಮಾಡೋದಕ್ಕೆ ಪೂರಕವಾಗಿ ಈ ಆಪ್ಗಳು ಕೆಲಸ ಮಾಡ್ತವೆ. ಇವುಗಳ ಬಗ್ಗೆ ನಾವು ಎಚ್ಚರವಾಗಿರ್ಬೇಕು. ನೋಡೋಣ, ಇಂತಹ ಆಪ್ಗಳನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳು ಬ್ಯಾನ್ ಮಾಡ್ತವೆ ಇಲ್ವೋ ಅಂತ, ಜನರು ಇದಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅಂತ ನೋಡೋಣ.